ನವರಾತ್ರಿಯೂ ವಿಜಯದಶಮಿಯೂ ನವದುರ್ಗೆಯರ ದರ್ಶನ, ಸರಸ್ವತಿ ಪೂಜೆ, durgashtami, mahanavami, ayudapooje, vijayadashami ಎಲ್ಲದರ ಮಾಹಿತಿಯೂ ಇಲ್ಲಿದೆ. ಅಶ್ವಯುಜ ಮಾಸದ ಶುದ್ಧ ಪಾಡ್ಯದಿಂದ ದಶಮಿಯವರೆಗಿನ ಹತ್ತು ದಿನಗಳು ಬಹಳ ವಿಶೇಷವೂ ಪ್ರಶಸ್ತವೂ ಆದವು. ಮೊದಲ ಒಂಬತ್ತು ದಿನಗಳ ಕಾಲ ನವರಾತ್ರಿಯೆಂದು, ಕೊನೆಯ ಹತ್ತನೆಯ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುವುದು. ಇದು ಶರದ್ ಋತುವಿನಲ್ಲಿ ಬರುವುದರಿಂದ ಶರನ್ನವರಾತ್ರಿ ಎಂದು ಕರೆಯುತ್ತಾರೆ. ಈ ಹತ್ತು ದಿನಗಳ ಹಬ್ಬವನ್ನು ಕರುನಾಡಿನ ಹೆಮ್ಮೆಯ ನಾಡ ಹಬ್ಬ dasara ಎಂದು ಮನೆ ಮನೆಗಳಲ್ಲಿ ಬೊಂಬೆಗಳನ್ನು ಕೂರಿಸಿ ಬಹಳ ವೈಭವದಿಂದ ಆಚರಿಸಲಾಗುತ್ತದೆ. ವಿಜಯದಶಮಿಯ ದಿನದಂದು ಮೈಸೂರಿನಲ್ಲಿ ವಿಶ್ವವಿಖ್ಯಾತ ಜಂಬೂ ಸವಾರಿ ನಡೆಯುತ್ತದೆ. ಬಂಗಾಳದಲ್ಲಿಯೂ ದುರ್ಗಾಪೂಜೆ ವಿಶೇಷವಾಗಿ ನಡೆಯುತ್ತದೆ. ಇದು ಆದಿಶಕ್ತಿ ದುರ್ಗೆಯ ಉಪಾಸನೆಗೆ ಬಹಳ ಯೋಗ್ಯವಾದ ಕಾಲ. ಆದಿಶಕ್ತಿಯು ಸರಸ್ವತಿ, ಲಕ್ಷ್ಮಿ, ಪಾರ್ವತಿಯರ ಸಂಗಮವಾಗಿದ್ದಾಳೆ. ಆದಿಶಕ್ತಿಯು ಸರಸ್ವತಿ ಎನಿಸಿ ಬ್ರಹ್ಮಶಕ್ತಿಯಾಗಿದ್ದಾಳೆ, ಲಕ್ಷ್ಮಿ ಎನಿಸಿ ವಿಷ್ಣು ಶಕ್ತಿಯಾಗಿದ್ದಾಳೆ, ಪಾರ್ವತಿ ಎನಿಸಿ ಶಿವಶಕ್ತಿಯಾಗಿದ್ದಾಳೆ. ಸರಸ್ವತಿಯು ವಿಶ್ವದ ಸಕಲ ವಿದ್ಯೆಗಳ ಪ್ರತಿಮಾರೂಪ, ಲಕ್ಷ್ಮಿಯು ವಿಶ್ವದ ಸಕಲ ಸಂಪತ್ತುಗಳ ಪ್ರತಿಮಾರೂಪ. ಸಂಪತ್ತೆಂದರೆ ಕೇವಲ ಹಣವೋ ಐಶ್ವರ್ಯವೋ ಮಾತ್ರವಲ್ಲ, ಎಲ್ಲ ವಿಧವಾದ ನದಿ, ಜಲ, ನೆಲ, ಪ್ರಾಣಿ, ಪಕ್ಷಿ, ಹಸಿರು, ಮನುಕುಲ ಎಲ್ಲದರ ಶ್ರೀಮಂತಿಕೆ. ಲಕ್ಷ್ಮಿಯನ್ನು ಮೋಕ್ಷಲಕ್ಷ್ಮಿ ಎಂದೂ ಕರೆಯಲಾಗುತ್ತದೆ. ಪಾರ್ವತಿ ಅಥವಾ ಮಹಾಕಾಳಿಯು ಧೈರ್ಯ ವೀರಗಳ ಪ್ರತಿರೂಪ. ನಿಸರ್ಗದ ವಿವಿಧತೆಯನ್ನು ಏಕತೆಯಲ್ಲಿ ಸಮ್ಮಿಲನಗೊಳಿಸುವ ದೇವಿ ಇವಳು. ಒಂದೊಮ್ಮೆ ಮಹಿಷಾಸುರ ಎನ್ನುವ ಅಸುರ ದೇವತೆಗಳನ್ನೆಲ್ಲ ಪೀಡಿಸುತ್ತಿದ್ದು, ಆ ದೇವತೆಗಳೆಲ್ಲ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಕಾಪಾಡುವಂತೆ ಬೇಡಿದರು. ತ್ರಿಮೂರ್ತಿಗಳು ತಮ್ಮ ಶಕ್ತಿಯನ್ನೆಲ್ಲ ಪಾರ್ವತಿಗೆ ಧಾರೆ ಎರೆದು ದೇವಿಯು ಹತ್ತು ಕೈಗಳನ್ನು ಹೊಂದಿ ದುರ್ಗೆಯ ಅವತಾರವೆತ್ತಿದಳು. ಶಿವನು ತ್ರಿಶೂಲವನ್ನು, ವಿಷ್ಣುವು ಚಕ್ರವನ್ನು, ವರುಣದೇವನು ಪಾಶವನ್ನು, ಇಂದ್ರನು ವಜ್ರಾಯುಧವನ್ನು, ವಾಯುವು ಬಾಣಗಳನ್ನು, ಪರ್ವತರಾಜನು ವಾಹನವಾದ ಸಿಂಹವನ್ನು ದುರ್ಗೆಗೆ ನೀಡಿದರು. ಈ ಎಲ್ಲ ಆಯುಧ ಹಾಗೂ ವಾಹನಗಳಿಂದ ಸನ್ನದ್ಧಳಾದ ದುರ್ಗೆಯು ಮಹಿಷಾಸುರನ ಸೈನ್ಯದ ಮೇಲೆ ಆಕ್ರಮಣ ಮಾಡಿದಳು. ಒಂಬತ್ತು ದಿನಗಳ ಕಾಲ ನಡೆದ ಯುದ್ಧದಲ್ಲಿ ದುರ್ಗೆಯು ಮಹಿಷಾಸುರನನ್ನು ಸಂಹರಿಸಿದಳು. ಆ ದಿನದ ವಿಜಯೋತ್ಸವದ ಸಂಭ್ರಮಾಚರಣೆಯನ್ನೇ ವಿಜಯದಶಮಿ ಎನ್ನುವುದು.
ಯುದ್ಧ ನಡೆದ ಈ ಒಂಬತ್ತು ದಿನಗಳನ್ನು Navarathri ಎಂದು ಕರೆಯಲಾಗುತ್ತದೆ. ದುರ್ಗೆಯು ಈ ಒಂಬತ್ತು ದಿನಗಳಲ್ಲಿ ಅವಳ ಒಂಬತ್ತು ಅವತಾರಗಳಲ್ಲಿ ದಿನಕ್ಕೊಂದು ಅವತಾರದಂತೆ ಆಚರಿಸಲಾಗುತ್ತದೆ. ನವರಾತ್ರಿಯ ಮೊದಲ ದಿನ ದುರ್ಗೆಯನ್ನು shailaputri ಎಂಬ ರೂಪದಲ್ಲಿ ಆರಾಧಿಸಲಾಗುತ್ತದೆ. shailaputri ಎಂದರೆ ಪರ್ವತರಾಜನ ಮಗಳು ಎಂದರ್ಥ. ಶೈಲಪುತ್ರಿಯು ಹಿಂದೆ ದಕ್ಷನ ಮಗಳು ದಾಕ್ಷಾಯಿಣಿಯಾಗಿದ್ದಳು. ತನ್ನ ಪತಿ ಶಿವನಿಗೆ ದಕ್ಷನು ಅವಮಾನ ಮಾಡಿದ್ದಕ್ಕಾಗಿ ಅವನು ಮಾಡುತ್ತಿದ್ದ ಯಜ್ಞಕುಂಡಕ್ಕೆ ಜಿಗಿದು ಪ್ರಾಣಾರ್ಪಣೆ ಮಾಡಿಬಿಟ್ಟಳು. ಶಿವನನ್ನು ಪುನಃ ಪಡೆಯುವ ಸಲುವಾಗಿ ಪರ್ವತರಾಜನ ಮಗಳಾಗಿ ಹುಟ್ಟಿದಳು. ಇವಳನ್ನೇ shailaputri ಎಂದು ಪೂಜಿಸುವುದು. ನವರಾತ್ರಿಯ ಎರಡನೆಯ ದಿನ ದುರ್ಗೆಯನ್ನು brahmacharini ಎಂಬ ರೂಪದಲ್ಲಿ ಆರಾಧಿಸಲಾಗುತ್ತದೆ. ದಾಕ್ಷಾಯಿಣಿಯ ಸಾವಿನ ನಂತರ ಶಿವ ದೀರ್ಘವಾದ ತಪಸ್ಸಿನಲ್ಲಿ ಮುಳುಗಿ ಹೋಗಿದ್ದ. ಹೀಗಾಗಿ shailaputri ಕಾಡಿಗೆ ಹೋಗಿ ಹದಿನಾರು ವರ್ಷಗಳ ಕಾಲ ಕಠಿಣ ತಪಸ್ಸಿನಲ್ಲಿ ತೊಡಗಿ ನಂತರ ಶಿವನನ್ನು ಪಡೆದಳು. ಶಿವನನ್ನು ಪತಿಯಾಗಿ ಪಡೆಯಲು ನಾರದರ ಉಪದೇಶದಂತೆ ಕಠಿಣ ತಪಸ್ಸು ಮಾಡಿದ ಈಕೆಯನ್ನೇ brahmacharini ಎಂದು ಕರೆಯಲಾಗುತ್ತದೆ. ನವರಾತ್ರಿಯ ಮೂರನೆಯ ದಿನ ದುರ್ಗೆಯನ್ನು chandraghanta ಎಂಬ ರೂಪದಲ್ಲಿ ಆರಾಧಿಸಲಾಗುತ್ತದೆ. durgamatha ಯು ಶಿವನನ್ನು ಮದುವೆಯಾಗಲು ಹೋದಾಗ ಶಿವ ಭಯಂಕರ ಸ್ವರೂಪದಲ್ಲಿ ಇದ್ದನಂತೆ. ಆ ರೂಪವನ್ನು ನೋಡಿ ತಾನೂ ರೌದ್ರ ಸ್ವರೂಪವಾದ chandraghanta ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಶಿವನಿಗೆ ಸುಂದರ ಸ್ವರೂಪವನ್ನು ಹೊಂದುವಂತೆ ಕೇಳಿಕೊಳ್ಳುತ್ತಾಳೆ. ಅದಕ್ಕೆ ಒಪ್ಪುವ ಶಿವ ಸುಂದರ ರೂಪವನ್ನು ತಾಳುತ್ತಾನೆ. chandraghanta ರೂಪದಲ್ಲಿದ್ದ ದುರ್ಗೆಯು ಸೌಮ್ಯ ಸ್ವರೂಪ ಹೊಂದಿ ಶಿವನನ್ನು ವರಿಸುತ್ತಾಳೆ. ನವರಾತ್ರಿಯ ನಾಲ್ಕನೆಯ ದಿನ ದುರ್ಗೆಯನ್ನು kooshmanda ಎಂಬ ರೂಪದಲ್ಲಿ ಆರಾಧಿಸಲಾಗುತ್ತದೆ. ಕೂಷ್ಮಾಂಡಿನಿಯನ್ನು ಈ ಭೂಮಿಯ ಸೃಷ್ಟಿಕರ್ತೆ ಎಂದು ಕರೆಯಲಾಗುತ್ತದೆ. ಇವಳಿಗೆ ಎಂಟು ಭುಜಗಳಿರುವ ಕಾರಣ ಅಷ್ಟಭುಜಾದೇವಿ ಎಂದೂ ಕರೆಯಲಾಗುತ್ತದೆ. ಸೃಷ್ಟಿಯ ಅಸ್ತಿತ್ವವೇ ಇಲ್ಲದಿರುವಾಗ, ಎಲ್ಲೆಡೆ ಅಂಧಕಾರ ತುಂಬಿದ್ದಾಗ ದೇವಿಯು ಬ್ರಹ್ಮಾಂಡವನ್ನು ಸೃಷ್ಟಿಸುತ್ತಾಳೆ. ಅದಕ್ಕೆ ಅವಳನ್ನು kooshmanda ದೇವಿ ಎನ್ನಲಾಗುತ್ತದೆ. ನವರಾತ್ರಿಯ ಐದನೆಯ ದಿನ ದುರ್ಗೆಯನ್ನು skandamatha ಎಂಬ ರೂಪದಲ್ಲಿ ಆರಾಧಿಸಲಾಗುತ್ತದೆ. ಸ್ಕಂದ ಎಂದರೆ ದೇವಿಯ ಮಗ ಮುರುಗ ಅಥವಾ ಕಾರ್ತಿಕೇಯ. ಅವನನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ಕೂತಿರುವ ದೇವಿಯೇ skandamatha.
ನವರಾತ್ರಿಯ ಆರನೆಯ ದಿನ ದುರ್ಗೆಯನ್ನು ಕಾತ್ಯಾಯಿನಿ ಎಂಬ ರೂಪದಲ್ಲಿ ಆರಾಧಿಸಲಾಗುತ್ತದೆ. ಕಾತ್ಯಾಯನ ಎನ್ನುವವನೊಬ್ಬ ಋಷಿ. ಅವನಿಗೆ ಪಾರ್ವತೀದೇವಿಯೇ ತನ್ನ ಮಗಳಾಗಿ ಜನಿಸಬೇಕೆಂಬ ಬಯಕೆ. ಅವನ ತಪಸ್ಸಿಗೆ ಮೆಚ್ಚಿ ದೇವಿಯು ಅವನ ಮಗಳಾಗಿ ಹುಟ್ಟಿ ಕಾತ್ಯಾಯಿನಿ ಎಂಬ ಹೆಸರು ಪಡೆದಳು. ನವರಾತ್ರಿಯ ಏಳನೆಯ ದಿನ ದುರ್ಗೆಯನ್ನು kalarathri ಎಂಬ ರೂಪದಲ್ಲಿ ಆರಾಧಿಸಲಾಗುತ್ತದೆ. ದೇವಿಯು ತನ್ನ ಹತ್ತು ಕೈಗಳಲ್ಲಿ ಶಸ್ತ್ರಾಸ್ತ್ರ ಹಿಡಿದು ದುಷ್ಕೃತ್ಯ ಎಸಗುವ ಅಸುರರನ್ನೆಲ್ಲ ಮಟ್ಟ ಹಾಕಲು ಜಗತ್ತನ್ನು ಸುತ್ತುತ್ತಾಳೆ. kalarathri ಎಂಬ ಹೆಸರಿಗೆ ತಕ್ಕಂತೆ ದೇವಿ ಈ ರೂಪದಲ್ಲಿ ಬಹಳ ಕಪ್ಪಾಗಿಯೂ ರೌದ್ರವಾಗಿಯೂ ಕಾಣುತ್ತಾಳೆ. ತನ್ನ ಬಂಗಾರ ಬಣ್ಣದ ಮೈಬಣ್ಣವನ್ನು ತ್ಯಜಿಸಿ ಕಾಳರಾತ್ರಿಯ ರೂಪ ಧಾರಣೆ ಮಾಡಿ ರಾಕ್ಷಸರ ವಿರುದ್ಧ ಹೋರಾಡುವ ಇವಳನ್ನು ದುಷ್ಟಶಕ್ತಿ, ನಕಾರಾತ್ಮಕ ಶಕ್ತಿ, ಭೀತಿಗಳನ್ನು ದೂರ ಮಾಡುವ ದೇವತೆ ಎನ್ನಲಾಗುತ್ತದೆ. ಈ ಏಳನೆಯ ದಿನದಂದು ಸರಸ್ವತೀ ದೇವಿಯನ್ನು ಆವಾಹನೆ ಮಾಡಲಾಗುತ್ತದೆ. ಸಕಲ ವಿದ್ಯಾಧಿ ದೇವತೆಯಾದ ಸರಸ್ವತಿಯ ಮೂರ್ತಿಯನ್ನು ಕೂರಿಸಿ ಪುಸ್ತಕ ತಾಳೆಗರಿಗಳನ್ನು ಮುಂದಿಟ್ಟು ಪೂಜಿಸುವುದು ರೂಢಿಯಲ್ಲಿದೆ. ನವರಾತ್ರಿಯ ಎಂಟನೆಯ ದಿನ ದುರ್ಗೆಯನ್ನು mahagowri ಎಂಬ ರೂಪದಲ್ಲಿ ಆರಾಧಿಸಲಾಗುತ್ತದೆ. ಗೌರಿ ಎಂದರೆ ಗಿರಿ ಅಥವಾ ಪರ್ವತನ ಮಗಳು ಎಂದರ್ಥ. ಗೂಳಿ ಮೇಲೆ ಪ್ರಯಾಣಿಸುವ ಗೌರಿ ತನ್ನ ಕೈಯಲ್ಲಿ ತ್ರಿಶೂಲದೊಂದಿಗೆ ಡಮರುವನ್ನು ಹಿಡಿದುಕೊಂಡಿರುತ್ತಾಳೆ. ಈ ದಿನವನ್ನು ದುರ್ಗಾಷ್ಟಮಿ ಎಂದು ಆಚರಿಸಲಾಗುತ್ತದೆ. ಹಿಂಸಾರಭಸಮತಿಯಾದ ದುರ್ಗಾಷ್ಟಮಿ ಆಚರಣೆಯನ್ನು ಜೀವದಯಾಷ್ಟಮಿ ಎಂದು ಕೂಡ ಆಚರಿಸಲಾಗುತ್ತದೆ. ಜೀವದಯಾಷ್ಟಮಿಯನ್ನಾಗಿ ಆಚರಿಸಬೇಕೆಂದು ತಿಳಿಸಿದವನು ಕವಿ ಜನ್ನ ಎನ್ನಲಾಗಿದೆ. ಈ ದಿನವು ಮಹಾನವರಾತ್ರಿಯ ದುರ್ಗಾಷ್ಟಮಿಯಾಗಿದ್ದು ಶಕ್ತಿ ಪೂಜೆಯನ್ನು ವಿಶೇಷವಾಗಿ ಕೈಗೊಳ್ಳುವ ಮಹತ್ವದ ದಿನವಾಗಿದೆ. ಇದೇ ದಿನ ದುರ್ಗೆಗೆ ದಶದೇವರು ತಮ್ಮ ಅಸ್ತ್ರಗಳನ್ನು ಮಹಿಷಾಸುರನ ಅಂತ್ಯಗಾಣಿಸಲು ನೀಡಿದರು ಎನ್ನಲಾಗಿದೆ. ನವರಾತ್ರಿಯ ಒಂಬತ್ತನೆಯ ದಿನ ದುರ್ಗೆಯನ್ನು siddidhathri ಎಂಬ ರೂಪದಲ್ಲಿ ಆರಾಧಿಸಲಾಗುತ್ತದೆ. ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಆಧ್ಯಾತ್ಮದ ವೈಭವ ಹಾಗೂ ಪರಿಪೂರ್ಣತೆಯನ್ನು ನೀಡುವವಳೇ siddidhathri.
ಪರಿಪೂರ್ಣತೆ, ಶಕ್ತಿ, ವೈಭವಗಳ ಮೂಲ ಈ ರೂಪ ಎನ್ನಲಾಗಿದೆ. ಈ ದಿನವು ನವರಾತ್ರಿಯ ಕೊನೆಯ ದಿನವಾಗಿ ಗುರುತಿಸಿಕೊಳ್ಳುತ್ತದೆ. ಈ ದಿನವನ್ನು mahanavami ಎಂದೂ ಮತ್ತು ಆಯುಧ ಪೂಜೆಯ ದಿನವಾಗಿಯೂ ಆಚರಿಸಲಾಗುತ್ತದೆ. ಈ ದಿನದಂದು ಅನೇಕ ಜನರು ಕನ್ಯಾ ಪೂಜೆ ಮತ್ತು ಹವನ ಪೂಜೆ ಮಾಡುತ್ತಾರೆ. ನವರಾತ್ರಿಯ ಈ ದಿನದಂದು ಕರ್ನಾಟಕವು ದೊಡ್ಡ ಆಯುಧ ಪೂಜೆಯನ್ನು ಆಚರಿಸುತ್ತದೆ. ಅಸ್ತ್ರ ಪೂಜೆಯು ಈ ಆಚರಣೆಗೆ ಮತ್ತೊಂದು ಹೆಸರು. ಆಯುಧ ಪೂಜೆ ಎಂದರೆ ನಾವು ಬಳಸುವ ಉಪಕರಣಗಳ ಪೂಜೆ. ಕೃಷಿಗೆ ಬೇಕಿರುವ ಕೊಡಲಿ, ಪಿಕಾಸಿ, ನೇಗಿಲು, ಮಚ್ಚು, ಕೊಡ್ಲಿಗಳನ್ನು, ಒನಕೆ, ರುಬ್ಬುವ ಕಲ್ಲು, ಒರಳು ಕಲ್ಲುಗಳನ್ನು, ಬರ್ಜಿ, ಖಡ್ಗಗಳೊಂದಿಗೆ ನಿತ್ಯ ಬಳಕೆಯ ಶಸ್ತ್ರಗಳಾಗಿರುವ ಚಾಕು, ಬಾಕು, ಕತ್ತರಿ, ಪೆನ್ನು ಮೊದಲಾದವುಗಳನ್ನು, mixie, grinder, fridge, washing machine, ಇಸ್ತ್ರಿ ಪೆಟ್ಟಿಗೆ, ಕಂಪ್ಯೂಟರ್, ಹೊಲಿಗೆ ಯಂತ್ರ ಮೊದಲಾದ ಆಧುನಿಕ ಕಾಲದ ಗೃಹೋಪಯೋಗಿ ಯಂತ್ರಗಳನ್ನು, ಪೀಠೋಪಕರಣಗಳನ್ನು, ವಾಹನಗಳನ್ನೂ ಪೂಜಿಸಲಾಗುತ್ತದೆ. ನವರಾತ್ರಿಗಳು ಮುಗಿದ ನಂತರದ ಹತ್ತನೆಯ ದಿನ ವಿಜಯದಶಮಿ. ದುರ್ಗೆಯು ಮಹಿಷಾಸುರನನ್ನು ಸಂಹರಿಸಿದ ವಿಜಯೋತ್ಸವದ ಸಂಕೇತವಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಮಹಿಷಾಸುರ ಮರ್ದಿನಿಯ ವಿಜಯೋತ್ಸವದೊಂದಿಗೆ ಶ್ರೀರಾಮನ ಕುರಿತ ಕಥೆಯು ಪಾಂಡವರ ಕುರಿತ ಕಥೆಯೂ ಸೇರಿಕೊಂಡಿದೆ. ಶ್ರೀರಾಮನಿಗೆ ರಾವಣನನ್ನು ಸಂಹಾರ ಮಾಡುವ ಮೊದಲು ನಾರದರು ಶರನ್ನವರಾತ್ರಿ ವ್ರತವನ್ನು ಮಾಡಲು ಹೇಳಿದ್ದರಂತೆ. ಈ ವ್ರತವನ್ನು ಪೂರ್ಣಗೊಳಿಸಿದ ನಂತರ ರಾಮನು ಲಂಕೆಯ ಮೇಲೆ ಆಕ್ರಮಣ ಮಾಡಿ ಯುದ್ಧದಲ್ಲಿ ರಾವಣನನ್ನು ವಧಿಸಿದನು ಎನ್ನಲಾಗಿದೆ. ದಶಕಂಠನಾಗಿದ್ದ ರಾವಣನನ್ನು ಶ್ರೀರಾಮನು ಸಂಹರಿಸಿದ ಬಳಿಕ ವಿಜಯೋತ್ಸವವನ್ನು ಆಚರಿಸಲಾಯಿತು ಎನ್ನಲಾಗಿದೆ. ಉತ್ತರ ಭಾರತದಲ್ಲಿ dasara ಸಮಯದಲ್ಲಿ ಹತ್ತು ದಿನಗಳ ಕಾಲ ರಾಮನ ವಿವಿಧ ಘಟನೆಗಳನ್ನು ವಿವರಿಸುವ ರಾಮಲೀಲಾ ಕಥನ ನಡೆಯುತ್ತದೆ. ವಿಜಯದಶಮಿಯಂದು ರಾವಣನ ಆಕೃತಿಯನ್ನು ಸಾಂಕೇತಿಕವಾಗಿ ಸುಡಲಾಗುತ್ತದೆ ಮತ್ತು ವಿಜಯೋತ್ಸವವನ್ನು ಆಚರಿಸಲಾಗುತ್ತದೆ. ಮಹಾಭಾರತದಲ್ಲಿ ಪಾಂಡವರು ಹನ್ನೆರಡು ವರ್ಷಗಳ ವನವಾಸ ಮುಗಿಸಿ ಒಂದು ವರ್ಷ ಅಜ್ಞಾತವಾಸ ಮುಗಿಸಿದ ದಿನವೇ ವಿಜಯದಶಮಿ ಎನ್ನಲಾಗಿದೆ. ಪಾಂಡವರು ಒಂದು ವರ್ಷದ ಅಜ್ಞಾತವಾಸವನ್ನು ಮತ್ಸ್ಯ ದೇಶದಲ್ಲಿ ಕಳೆಯಲು ಮುಂದಾಗುತ್ತಾರೆ. ಮತ್ಸ್ಯ ದೇಶದ ಅರಸನಾದ ವಿರಾಟನ ಆಸ್ಥಾನದಲ್ಲಿ ಧರ್ಮರಾಜ ಕಂಕಭಟ್ಟನಾದರೆ ಭೀಮ ಬಾಣಸಿಗನಾದ ಬಲನನಾಗಿ ವೇಷ ಬದಲಾಯಿಸುತ್ತಾರೆ. ಅರ್ಜುನ ಬೃಹನ್ನಳಿಯಾಗಿ ನೃತ್ಯಗುರುವಾಗುತ್ತಾನೆ. ನಕುಲ ಸಹದೇವರು ಅನುಕ್ರಮವಾಗಿ ಅಶ್ವಪಾಲಕ ಗೋಪಾಲಕರಾಗುತ್ತಾರೆ. ದ್ರೌಪದಿ ಸೈರಂಧ್ರಿಯಾಗಿ ವಿರಾಟನ ಪತ್ನಿಯಾದ ಸುದೇಷ್ಣೆಯ ಸೇವೆಯಲ್ಲಿ ನಿಲ್ಲುತ್ತಾಳೆ.
ಅಜ್ಞಾತವಾಸದ ಕೊನೆಯಲ್ಲಿ ಕುರುಸೇನೆ ವಿರಾಟನ ರಾಜ್ಯದಲ್ಲಿರುವ ಗೋವುಗಳನ್ನು ಅಪಹರಿಸುತ್ತದೆ. ಈ ಸಮಯದಲ್ಲಿ ವಿರಾಟನ ಪುತ್ರನಾದ ಉತ್ತರ ಕುಮಾರ ತಾನು ಕುರುಸೇನೆಯನ್ನು ಸೆದೆಬಡಿಯುತ್ತೇನೆ ಎಂದು ಜಂಬ ಕೊಚ್ಚಿಕೊಂಡು ಯುದ್ಧಕ್ಕೆ ಹೊರಡುತ್ತಾನೆ. ಬೃಹನ್ನಳೆಯನ್ನು ಸಾರಥಿಯನ್ನಾಗಿ ಮಾಡಿ ಯುದ್ಧಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಯುದ್ಧದಲ್ಲಿ ಸೋಲು ಸಮೀಪವಾಗುತ್ತಿದೆ ಎಂದಾಗ ಉತ್ತರ ಕುಮಾರ ಯುದ್ಧದಿಂದ ಹಿಂದಕ್ಕೆ ಸರಿಯುತ್ತಾನೆ. ಆ ವೇಳೆ ಬೃಹನ್ನಳೆ ರೂಪದಲ್ಲಿದ್ದ ಅರ್ಜುನ ಅಜ್ಞಾತವಾಸದ ಸಮಯದಲ್ಲಿ ಬನ್ನಿ ಮರದಲ್ಲಿ ಬಚ್ಚಿಟ್ಟಿದ್ದ ಶಸ್ತ್ರಾಸ್ತ್ರಗಳನ್ನು ತೆಗೆದು ವಿರಾಟರಾಜನ ಶತ್ರುಗಳನ್ನು ಸೋಲಿಸುತ್ತಾನೆ. ಕುರುಸೇನೆಯನ್ನು ಪಾಂಡವರು ಸೋಲಿಸಿದ ಈ ದಿನ ವಿಜಯದಶಮಿಯೇ ಆಗಿದೆ. ವಿಜಯದಶಮಿಯ ದಿನವು ಬಹಳ ಪವಿತ್ರವಾದ ದಿನವೆನ್ನುತ್ತಾರೆ. ಶುಭ ಕಾರ್ಯಗಳಿಗೆ ಯೋಗ್ಯವಾದ ದಿನ ಇದು ಎನ್ನುತ್ತಾರೆ. ಈ ದಿನ ಯಾವ ರಾಹುಕಾಲವಿದ್ದರೂ ಶುಭ ಕಾರ್ಯ ಆರಂಭಿಸಲು ಯೋಚಿಸಬೇಕಿಲ್ಲವಂತೆ. ದಿನಪೂರ್ತಿ ಶುಭ ಸಮಯವೇ ಇರುತ್ತದೆ ಎಂಬ ನಂಬಿಕೆ ಇದೆ. ಬಹುಮಂದಿ ವ್ಯಾಪಾರ ವ್ಯವಹಾರಗಳನ್ನು ಆರಂಭಿಸುವವರು, ಮನೆಗೆ ತಳಪಾಯ ಹಾಕಿಸುವವರು, ಗೃಹ ಪ್ರವೇಶ ಮಾಡುವವರು ಈ ಶುಭ ದಿನದಲ್ಲಿಯೇ ನಡೆಸಲು ಬಯಸುವುದುಂಟು. ನಾಡ ಹಬ್ಬವನ್ನು ಕುರಿತ ಈ ನನ್ನ ಮಾತುಗಳನ್ನು ನಮ್ಮ ಕವಿ ದಿನಕರ ದೇಸಾಯಿ ಅವರ ತರುಣರ ದಸರೆಯ ಸುಂದರ ಸಾಲುಗಳೊಂದಿಗೆ ಮುಗಿಸುವೆ. ರನ್ನನ ಕಾವ್ಯದ ಕೊಂಬನು ಊದಿ, ದೇಹದಲ್ಲೆಲ್ಲ ಶೌರ್ಯವ ತುಂಬಿ, ಪಂಪನ ಹೆಸರನ್ನು ಸೊಂಟಕ್ಕೆ ಸುತ್ತಿ, ರನ್ನನ ಭೀಮನ ಗದೆಯನ್ನು ಎತ್ತಿ, ಹಕ್ಕನ ಬುಕ್ಕನ ಶಸ್ತ್ರವ ಹೂಡಿ, ವಿದ್ಯಾರಣ್ಯರ ಚರಿತೆಯ ಹಾಡಿ, ದಸರೆಯ ಹಬ್ಬವ ಹಬ್ಬಿಸಿರಿ, ಕನ್ನಡ ನಾಡನು ಹಿಗ್ಗಿಸಿರಿ.